ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಮಾವಾಸ್ಯೆ ದಿನ ಸಂಜೆ ಅಥವಾ ಸಾಯಂಕಾಲ ಮಾಡುವಂತಹ ಒಂದು ಚಿಕ್ಕ ದೀಪಾರಾಧನೆ ಮತ್ತು ಒಂದು ಶ್ಲೋಕದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಉಪಯುಕ್ತವಾದ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದ ಕಷ್ಟಗಳು ಅಂತ ಇರುತ್ತೆ. ಅಂಥ ಕಷ್ಟಗಳನ್ನು ಪರಿಹಾರ ಮಾಡೋದಕ್ಕಿಂತಲೇ ಶಾಸ್ತ್ರಗಳು ಸಾಕಷ್ಟು ನಮಗೆ ಒಂದು ಒಳ್ಳೆಯ ಉಪಾಯಗಳನ್ನು ಅಥವಾ ಪರಿಹಾರಗಳನ್ನು ಹೇಳ್ಕೊಟ್ಟಿದೆ. ಹಾಗಾಗಿ ಕೆಲವೊಂದಿಷ್ಟು ಉಪಾಯಗಳನ್ನು ಅಥವಾ ಕೆಲವೊಂದಿಷ್ಟು ನಿಯಮಗಳನ್ನು ನಾವು ಪಾಲಿಸೋದ್ರಿಂದ ನಮ್ಮ ಕಷ್ಟಗಳಿಗೆ ನಾವೇ ಪರಿಹಾರಗಳನ್ನು ಕಂಡುಕೊಳ್ಬಹುದು. ಆಯಾ ಸಮಸ್ಯೆಗಳಿಗೆ ತಕ್ಕಂತೆ ಆಯಾ ಪರಿಹಾರಗಳು ಸಹ ಇವೆ. ಹಾಗೆಯೇ ಹಣಕಾಸಿನ ಸಮಸ್ಯೆಗಳಿಗೆ ತಕ್ಕಂತೆ ಸಾಕಷ್ಟು ಉಪಾಯಗಳನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಅವಕಾಶ ಅಥವಾ ನಿಮಗೆ ಯಾವುದು ಸಾಧ್ಯವೋ ಅಂತಹ ಒಂದು ಪರಿಹಾರವನ್ನು ನೀವು ಅನುಸರಿಸ್ಬೋದು. ಅಂತಹ ಪರಿಹಾರಗಳಲ್ಲಿ ಈ ಪರಿಹಾರವೂ ಸಹ ಒಂದು. ಈ ಒಂದು ಪರಿಹಾರವನ್ನು ನೀವು ಪ್ರತಿ ಅಮಾವಾಸ್ಯೆ ದಿನ ಮಾಡಬಹುದು. ಅದರ ಜೊತೆಗೆ ಈಗ ಹೇಳುವಂತಹ ಒಂದು ಸ್ತೋತ್ರವನ್ನು ಪಠನೆ ಮಾಡೋದ್ರಿಂದ ಮನುಷ್ಯ ಎಂತಹ ಸಮಸ್ಯೆಗಳಿರಲಿ ಅಥವಾ ಎಂತಹ ಆರ್ಥಿಕ ಸಂಕಷ್ಟಗಳಿರಲಿ ಪಾರಾಗ್ತಾನೆ. ಸೊ ಈ ಒಂದು ದೀಪ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಇದು ಕಾಮಾಕ್ಷಿ ದೀಪ. ಮನೆಯಲ್ಲಿ ಕಾಮಾಕ್ಷಿ ದೀಪ ಇದ್ದರೆ ಈ ರೀತಿಯಾಗಿ ನೀವು ದೀಪವನ್ನು ಅಲಂಕಾರ ಮಾಡಿ ನಾಳೆ ಅಮಾವಾಸ್ಯೆ ದಿನ, ಅಂದರೆ ಪ್ರತಿ ಅಮಾವಾಸ್ಯೆ ದಿನ ಕೂಡ ನೀವು ಮಾಡಬಹುದು. ಅಮಾವಾಸ್ಯೆ ದಿನ ಸಾಯಂಕಾಲ ಈ ಒಂದು ದೀಪಾರಾಧನೆಯನ್ನು ಮಾಡಬೇಕು. ದೀಪದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಒಂದು ವಿಡಿಯೋನಲ್ಲಿ ನಾನು ಹಾಕಿದ್ದೀನಿ. ಆ ವಿಡಿಯೋ ಲಿಂಕನ್ನು ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ದೀಪವನ್ನು ಯಾವ ದಿಕ್ಕಿಗೆ ಇಡಬೇಕು ಮತ್ತು ಯಾವ ನಿಯಮಗಳನ್ನು ಪಾಲಿಸಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ದೀಪವನ್ನು ಆರಾಧನೆ ಮಾಡಬೇಕು. ಸಾಕ್ಷಾತ್ ಮಹಾಲಕ್ಷ್ಮಿ ಅಂತಲೇ ಈ ದೀಪವನ್ನು ನಾವು ಆರಾಧನೆ ಮಾಡಬೇಕಾಗುತ್ತೆ. ಇದಕ್ಕೆ ಅರಿಶಿನ, ಕುಂಕುಮ, ಗಂಧವನ್ನು ಇಟ್ಟು ಮನೆಯಲ್ಲಿ ಇರುವಂತಹ ಹೂಗಳನ್ನು ಇಡಬೇಕು. ಸಾಧ್ಯ ಆದರೆ ಸುಗಂಧಭರಿತವಾದ ಹೂಗಳನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಹೀಗೆ ತುಪ್ಪವನ್ನು ಅಥವಾ ಮನೆಯಲ್ಲಿ ಇರುವಂತಹ ಎಣ್ಣೆಯನ್ನು ಸಹ ಹಾಕಿ ಈ ಒಂದು ದೀಪವನ್ನು ಬೆಳಗಬೇಕು. ಈ ದೀಪಕ್ಕೆ ಆದಷ್ಟು ನೀವು ತುಪ್ಪವನ್ನು ಹಾಕಿದ್ರೆ ತುಂಬಾ ಒಳ್ಳೆಯದು. ಸ್ನೇಹಿತರೆ, ಈ ಒಂದು ದೀಪವನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬಾರ್ದು. ಒಂದು ಪ್ಲೇಟ್ನಲ್ಲಿ ಈ ರೀತಿಯಾಗಿ ಹಾಕಿಟ್ಟು, ಬೆಳ್ಳಿ ಅಥವಾ ಒಂದು ಹಿತ್ತಾಳೆ ಪ್ಲೇಟ್ನಲ್ಲಿ ಹಾಕಿಟ್ಟು ಇದಕ್ಕೆ ಕುಂಕುಮ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ದೀಪವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಮತ್ತು ಹೂಗಳನ್ನು ಇಟ್ಟು ದೀಪ ಧೂಪಗಳನ್ನು ಬೆಳಗಬೇಕು. ಮತ್ತು ತಾಯಿ ಮಹಾಲಕ್ಷ್ಮಿಯನ್ನು ಮನಸ್ಸಿನಲ್ಲಿ ಸ್ಮರಣೆ ಮಾಡಬೇಕು. ಆ ನಂತರ ಒಂದು ಸ್ತೋತ್ರವನ್ನು ಶ್ರದ್ಧಾ ಭಕ್ತಿಯಿಂದ ಪಾರಾಯಣ ಮಾಡಬೇಕು.
ಯಾವ ಶ್ಲೋಕ ಅಂದರೆ ಆದಿ ಶಂಕರಾಚಾರ್ಯರು ರಚಿಸಿರುವಂಥ ಕನಕಧಾರ ಸ್ತೋತ್ರ. ಈ ಒಂದು ಸ್ತೋತ್ರಕ್ಕೆ ಎಷ್ಟು ಮಹತ್ವ ಇದೆ ಅಂದರೆ ಅದರ ಬಗ್ಗೆ ತಿಳಿದುಕೊಂಡಷ್ಟು ನಮಗೆ ಕುತೂಹಲ ಜಾಸ್ತಿ ಆಗುತ್ತೆ. ಒಬ್ಬ ಬಡ ಬ್ರಾಹ್ಮಣೆಯ ಮನೆಗೆ ಆದಿ ಶಂಕರಾಚಾರ್ಯರು ಭಿಕ್ಷೆಗಂತ ಹೋದಾಗ ಆಕೆಯ ಮನೆಯಲ್ಲಿ ಏನೂ ಇಲ್ಲದ ಕಾರಣ ಆಕೆ ನೆಲ್ಲಿಕಾಯನ್ನು, ಅಂದರೆ ಒಣಗಿದ ಬೆಟ್ಟದ ನೆಲ್ಲಿಕಾಯನ್ನು ಅವರಿಗೆ ಕೊಡ್ತಾಳೆ. ಆಗ ಶಂಕರಾಚಾರ್ಯರು ಅವರ ದಾರಿದ್ರ್ಯವನ್ನು ಅರಿತು ಮಹಾಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಈ ಒಂದು ಕನಕಧಾರ ಸ್ತೋತ್ರವನ್ನು ಹೇಳೋದ್ರ ಮೂಲಕ ಮಹಾಲಕ್ಷ್ಮಿಯನ್ನು ಕೇಳ್ಕೊಳ್ತಾರೆ. ಬಂಗಾರದ ಮಳೆಯನ್ನು ಸುರಿಸುವಂತಹ ಒಂದು ಅದ್ಭುತ ಪವಾಡವನ್ನು ಅವರು ಮಾಡ್ತಾರೆ. ಆವಾಗ ರಚಿಸಿರುವಂತಹ ಒಂದು ಸ್ತೋತ್ರವೇ ಈ ಒಂದು ಕನಕಧಾರ ಸ್ತೋತ್ರ. ಈ ಒಂದು ಸ್ತೋತ್ರ ಪಾರಾಯಣದಿಂದ ಎಂತಹ ಸಮಸ್ಯೆಗಳನ್ನು ಸಹ ನಾವು ದೂರ ಮಾಡ್ಕೊಳ್ಬಹುದು. ಈ ಒಂದು ಸ್ತೋತ್ರವನ್ನು ಪ್ರತಿ ಶುಕ್ರವಾರ ಪಠನೆ ಮಾಡ್ಬೋದು, ಅಥವಾ ಪ್ರತಿನಿತ್ಯ ಪಠನೆ ಮಾಡ್ಬೋದು, ಅಥವಾ ಮಂಗಳವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಂದು ಸಹ ನಾವು ಪಠನೆ ಮಾಡ್ಬೋದು. ಹಾಗಾಗಿ ನಾಳೆ ಅಮಾವಾಸ್ಯೆ ಇರೋದ್ರಿಂದ ಪ್ರತಿ ಅಮಾವಾಸ್ಯೆ ದಿನ ನೀವು ಈ ಒಂದು ಕಾಮಾಕ್ಷಿ ದೀಪದ ಆರಾಧನೆಯನ್ನು ಮಾಡಿ ಈ ಒಂದು ಶ್ಲೋಕ ಪಠನೆಯನ್ನು ಮಾಡ್ಬೋದು. ಕಾಮಾಕ್ಷಿ ದೀಪ ಇಲ್ಲವಾದಲ್ಲಿ ನೀವು ಹಿಪ್ಪೆ ಎಣ್ಣೆಯನ್ನು ಬಳಸಿ ಪಂಚಮುಖದ ದೀಪವನ್ನು ಆರಾಧನೆ ಮಾಡಿ ಸಹ ಈ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡಬಹುದು. ಈ ಒಂದು ಪಂಚಮುಖಿ ದೀಪದ ಬಗ್ಗೆ ಸಹ ನಾನು ವಿಡಿಯೋನ ಮಾಡಿದ್ದೀನಿ. ಆ ಒಂದು ವಿಡಿಯೋನ ಸಹ ನೀವು ನೋಡ್ಬೋದು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ರೀತಿಯಾಗಿ 5 ಮುಖ ಹೊಂದಿರುವ ಒಂದು ದೀಪವನ್ನು ಹಿಪ್ಪೆ ಎಣ್ಣೆಯನ್ನು ಹಾಕಿ ಬೆಳಗಿ ಆ ಒಂದು ಸಮಯದಲ್ಲಿ ಸಹ ಶಂಕರಾಚಾರ್ಯರು ರಚಿಸಿರುವಂತಹ ಈ ಒಂದು ಕನಕಧಾರ ಸ್ತೋತ್ರವನ್ನು ಪಠನೆ ಮಾಡೋದ್ರಿಂದ ನಮ್ಮ ಎಲ್ಲ ರೀತಿಯ ಆರ್ಥಿಕ ಸಂಕಷ್ಟಗಳು ದೂರ ಆಗುತ್ತೆ. ಎಂತಹದ್ದೇ ಸಮಸ್ಯೆಗಳಿದ್ರೂ ಅದಕ್ಕೆ ಪರಿಹಾರ ಸಿಗುತ್ತೆ. ಇನ್ನು ಪ್ರತಿ ತಿಂಗಳು ಬರುವಂತಹ ಅಮಾವಾಸ್ಯೆ ದಿನ ತಪ್ಪಿಯೂ ಯಾರೂ ಇಂತಹ ಒಂದು ತಪ್ಪನ್ನು ಮಾಡಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಯಾವ ತಪ್ಪು ಅಂದರೆ, ನೀವು ಯಾವುದಾದ್ರೂ ಒಂದು ಯಾರ್ದಾದ್ರೂ ಒಂದು ಮನೆಗೆ ಹೋಗಿರ್ತೀರ ಅಥವಾ ಅವರು ನಿಮ್ಮನ್ನು ಕರೆದಿರ್ತಾರೆ. ಅಂಥ ಸಮಯದಲ್ಲಿ ನೀವು ಅವರ ಮನೆಯಲ್ಲಿ ಊಟವನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅಮಾವಾಸ್ಯೆ ದಿನ ಮಾತ್ರ ಈ ಒಂದು ನಿಯಮ. ಅಮಾವಾಸ್ಯೆ ದಿನ ಯಾವುದೇ ಕಾರಣಕ್ಕೂ ಯಾರದ್ದೇ ಮನೆಯಲ್ಲಿ ಎಂತಹ ಪರಿಸ್ಥಿತಿ ಬಂದರೂ ಕೂಡ ಊಟವನ್ನು ಮಾಡಬಾರ್ದು. ಒಂದು ವೇಳೆ ಇಂತಹ ತಪ್ಪನ್ನು ಮಾಡಿದ್ರೆ ನಾವು ಮಾಡಿದಂತಹ ಎಲ್ಲ ಪುಣ್ಯಕರ್ಮಗಳು ಅವರ ಪಾಲಾಗುತ್ತೆ. ಹಾಗಾಗಿ ಅಮಾವಾಸ್ಯೆ ದಿನ ತಪ್ಪಿಯೂ ಕೂಡ ಯಾರ ಮನೆಯಲ್ಲೂ ಊಟವನ್ನು ಮಾಡಬಾರ್ದು. ಸೊ ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ, ಲೈಕ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಇನ್ನೂ ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye, thanks for watching.